ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂತ ಹೇಳಿದ್ರೆ ಭಾಗ್ಯಲಕ್ಷ್ಮಿ ಬಾಂಡ್ ಬಗ್ಗೆ. ಭಾಗ್ಯಲಕ್ಷ್ಮಿ ಬಾಂಡು ಕ್ಲೋಸ್ ಆಗುತ್ತೆ, ಭಾಗ್ಯಲಕ್ಷ್ಮಿ ಬಾಂಡು ಬರೋದಿಲ್ಲ, ಇನ್ನು ಮುಂದೆ ನಮ್ಮ ಮಕ್ಕಳಿಗೆ ಭಾಗ್ಯಲಕ್ಷ್ಮಿ ಯೋಜನೆ ಸಿಗೋದಿಲ್ಲ. ಭಾಗ್ಯಲಕ್ಷ್ಮಿ ಸ್ಕೀಮಲ್ಲಿ ನಾವು ಕೂಡ ಭಾಗ್ಯಲಕ್ಷ್ಮಿ ಸ್ಕೀಮನ್ನು ಹಾಕಿದ್ವಿ, ನಮಗೆ ಇನ್ನು ಮುಂದೆ ಭಾಗ್ಯಲಕ್ಷ್ಮಿ ಅಮೌಂಟ್ ಬರೋದಿಲ್ಲ ಅಂತ ಸಾಕಷ್ಟು ಸುಳ್ಳು ವದಂತಿಗಳು ಇವಾಗ ಆಲ್ರೆಡಿ ಎಲ್ಲ ಕಡೆನೂ ಹರಡ್ತಾ ಇದೆ. ಆ ಸುಳ್ಳು ವದಂತಿಗಳನ್ನು ಹರಡೋದು ಏನಪ್ಪ ಅಂತ ಹೇಳಿದ್ರೆ, ಈಗ ಗೊತ್ತಿರೋದಿಲ್ಲ, ಒಬ್ಬರ ಬಾಯಿಂದ ಒಬ್ಬರಿಗೆ ಏನೋ ಒಂಥರ. ಈಗ ಏನಪ್ಪ ಅಂತ ಹೇಳಿದ್ರೆ, ಜನಗಳು ಅಂದಾಗ ಅಲ್ಲಿ ಒಂದು ಸಾವಿರಾರು ಕಲ್ಲುಗಳಿತ್ತು ಅಂತ ಹೇಳಿದ್ರೆ ಅಲ್ಲಿ ಮಣ್ಣು ಇದ್ದೇ ಇರುತ್ತೆ, ಮಣ್ಣುಗಳಿತ್ತು ಅಂದರೆ ಕಲ್ಲುಗಳಿದ್ದೇ ಇರುತ್ತೆ. ಸರಿಯಾದ ದಾರಿಲೂ ಕೂಡ, ಒಂದು ಚೆನ್ನಾಗಿರೋ ದಾರಿಲೂ ಕೂಡ ಕಲ್ಲು ಮುಳ್ಳು ಇದ್ದೇ ಇರುತ್ತೆ. ಅದೇ ಥರನೇ ಕೆಲವೊಂದು ಸುಳ್ಳು ವದಂತಿಗಳು ಕೂಡ ಇದ್ದೇ ಇರುತ್ತೆ. ಹಾಗಾಗಿ ನಾನು ಈ ಒಂದು ವಿವರದ ಬಗ್ಗೆ ಸ್ಪಷ್ಟವಾಗಿ ಮಾಹಿತಿನ ಕೊಡ್ತೀನಿ. ಭಾಗ್ಯಲಕ್ಷ್ಮಿ ಬಾಂಡು ಕ್ಲೋಸ್ ಆಗುತ್ತಾ ಅಥವಾ ಅದನ್ನು ರನ್ನಿಂಗಲ್ಲಿ ಅಂದರೆ ಆ ಯೋಜನೆನ ಎಲ್ಲರೂ ಪಡ್ಕೋಬೋದಾ ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿನ ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಹೊಸ್ದಾಗಿ ನೋಡ್ತಾ ಇರೋರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರ್ಗೂ ಕೂಡ ಧನ್ಯವಾದಗಳು. ಹಾಗೆ ಯಾರು ಹೆಚ್ಚು ಹೆಚ್ಚು ಶೇರ್ ಮಾಡೋದ್ರಿಂದ ಬೇರೆಯವ್ರಿಗೂ ಕೂಡ ಈ ಒಂದು ಮಾಹಿತಿ ಗೊತ್ತಾಗುತ್ತೆ ಅಂತಲೇ ಹೇಳ್ಬೋದು. ಗೊತ್ತಿಲ್ಲದೆ ಇರೋರಿಗೂ ಕೂಡ ಈ ಮಾಹಿತಿ ಗೊತ್ತಾಗುತ್ತೆ. ಹಾಗಾಗಿ ಹೆಚ್ಚು ಹೆಚ್ಚು ಶೇರ್ ಮಾಡಿ. ಇದು ಶೇರ್ ಮಾಡೋದ್ರಿಂದ ಕೂಡ ಬೇರೆಯವ್ರಿಗೂ ಕೂಡ ಈ ಮಾಹಿತಿಗಳು ಗೊತ್ತಾಗತ್ತೆ. ಭಾಗ್ಯಲಕ್ಷ್ಮಿ ಬಾಂಡು ಯಾಕೆ ಕ್ಲೋಸ್ ಆಗುತ್ತೆ, ಕ್ಲೋಸ್ ಆಗೋದ್ರ ಉದ್ದೇಶ ಏನು ಅನ್ನೋದ್ರ ಬಗ್ಗೆ ತಿಳಿತೀನಿ. ಭಾಗ್ಯಲಕ್ಷ್ಮಿ ಬಾಂಡ್ ಯಾವುದೇ ರೀತಿಲಿ ಕ್ಲೋಸ್ ಆಗೋದಿಲ್ಲ. ಈ ಒಂದು ಸ್ಕೀಮ್ ಮಾಡಿರೋದೇ ಹೆಣ್ಮಕ್ಳಿಗೋಸ್ಕರ. ಇವಾಗ ಆಲ್ರೆಡಿ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಬಂದ್ಕಿಲಿಂದ ಎಲ್ಲ ಒಂದು ಸ್ಕೀಮ್ಗಳು ಹೆಣ್ಮಕ್ಳಿಗೋಸ್ಕರನೇ ಮಾಡ್ತಾ ಇರೋದು. ಮಹಿಳೆಯರಿಗೆ ಬಸ್ ಫ್ರೀ ಮಾಡಿದ್ದಾರೆ, ಆಮೇಲೆ ಗೃಹಲಕ್ಷ್ಮಿ ಯೋಜನೆನ ಮಾಡಿದ್ದಾರೆ, ಶ್ರಮ ಕಾರ್ಡ್ ಅಂತ ಹೇಳಿ ಮಾಡ್ತಾ ಇದ್ದಾರೆ, ಈ ಶ್ರಮ ಕಾರ್ಡ್ ಅಂತ ಹೇಳಿ ಮಾಡ್ತಾ ಇದ್ದಾರೆ, ತುಂಬಾ ಒಂದು ಆರೋಗ್ಯ ವಿಮೆನ ಮಾಡಿಸ್ತಾ ಇದ್ದಾರೆ. ಹೀಗೆ ಎಲ್ಲ ಸೌಲಭ್ಯಗಳನ್ನು ಕೂಡ ಮಾಡಿಸ್ತಾ ಇದ್ದಾರೆ ಹೆಣ್ಮಕ್ಳಿಗೋಸ್ಕರ. ಅದರಲ್ಲೂ ಭಾಗ್ಯಲಕ್ಷ್ಮಿ ಬಾಂಡ್ ಇರೋದು ಕೂಡ ಹೆಣ್ಮಕ್ಳಿಗೋಸ್ಕರನೇ. ಹೆಣ್ಮಕ್ಳು ಸ್ವಾವಲಂಬಿಗಳಾಗಲಿ, ಹೆಣ್ಮಕ್ಳು ಎಲ್ಲ ಕ್ಷೇತ್ರದಲ್ಲೂ ಕೂಡ ಮುಂದುವರಿಲಿ ಅಂತ ಹೇಳ್ಬಿಟ್ಟು ಹೆಣ್ಮಕ್ಳಿಗೋಸ್ಕರನೇ ಈ ಒಂದು ಸ್ಕೀಮನ್ನು ಮಾಡಿರೋದು. ಹಾಗೆ ಇಲ್ಲಿ ಕೆಲವೊಂದು ಮನೆಗಳಲ್ಲಿ ಹೆಣ್ಮಕ್ಳು ಅಂದರೆ ಏನೋ ಒಂಥರ ತಾತ್ಸಾರ, ಅವ್ರೇನಪ್ಪ ಮನೆ ಕೆಲಸಕ್ಕೆ ಮಾತ್ರ ಸೀಮಿತ ಆಗಿರಬೇಕು, ಅವರು ಹೊರಗಡೆ ಹೋಗಬಾರ್ದು, ಅವರು ಹೆಚ್ಚು ಓದಬಾರ್ದು, ಇನ್ನೂ ಆದ್ರೂ ಕೆಲವೊಂದು ಫ್ಯಾಮಿಲಿಗಳಲ್ಲಿ ಈ ರೀತಿಯಾಗಿರುವಂತಹ ಒಂದು ಇದು ಇದ್ದೇ ಇರುತ್ತೆ. ಅಂಥವರಿಗೋಸ್ಕರ ಸರ್ಕಾರ ಈ ಒಂದು ಕೆಲವೊಂದು ಇದನ್ನು ಸ್ಕೀಮ್ಗಳನ್ನು, ಯೋಜನೆಗಳನ್ನು ರೂಪಿಸ್ಕೊಂಡಿದೆ. ಅದೆಲ್ಲನೂ ಕೂಡ ಹೆಣ್ಮಕ್ಳಿಗೋಸ್ಕರನೇ ಅಂತ ಹೇಳ್ಬೋದು. ಅದೆಲ್ಲನೂ ಕೂಡ ಇದ್ದಾಗ ಈ ಒಂದು ಭಾಗ್ಯಲಕ್ಷ್ಮಿ ಬಾಂಡನ್ನು ಯಾಕೆ ಕ್ಲೋಸ್ ಮಾಡ್ತಾರೆ? ಖಂಡಿತ ಇದನ್ನು ಭಾಗ್ಯಲಕ್ಷ್ಮಿ ಸ್ಕೀಮನ್ನು ಕ್ಲೋಸ್ ಮಾಡೋದಿಲ್ಲ. ಇದು ಎಲ್ರಿಗೂ ಕೂಡ ಅವೈಲೇಬಲ್ ಇರುತ್ತೆ, ಎಲ್ಲರೂ ಕೂಡ ಪಡ್ಕೋಬೋದು. ಬಡತನ ರೇಖೆಗಿಂತ ಕೆಳಗಿರುವಂತಹ ಫ್ಯಾಮಿಲಿಯಲ್ಲಿ ಹುಟ್ಟಿರೋಂಥ ಹೆಣ್ಮಕ್ಳು ಈ ಒಂದು ಯೋಜನೆನ ಸಂಪೂರ್ಣವಾಗಿ ಅವರು ಈ ಒಂದು ಯೋಜನೆನ ಪಡ್ಕೋಬೋದು ಅಂತ ಹೇಳ್ತೀನಿ. ಅಂದರೆ ಏನು BPL card ಇರುತ್ತಲ್ಲ, ಅಂತಹ ಒಂದು ಕುಟುಂಬದಲ್ಲಿ ಜನಿಸಿದ ಇಬ್ಬರು ಹೆಣ್ಮಕ್ಳಿಗೆ ಈ ಒಂದು ಸೌಲಭ್ಯ ಸಿಗುತ್ತೆ. BPL card ಯಾರಿಗಿರುತ್ತೆ ಅಂಥವ್ರಿಗೆ, ಯಾರಿಗೆ ಹೆಣ್ಮಕ್ಳಾಗತ್ತೆ ಅಂಥವರು ಕೂಡ ಈ ಒಂದು ಸೌಲಭ್ಯನ ಪಡ್ಕೋಬೋದು. ಇವಾಗಲೂ ಕೂಡ ಅದು ರನ್ನಿಂಗಲ್ಲೇ ಇದೆ. ಭಾಗ್ಯಲಕ್ಷ್ಮಿ ಯೋಜನೆಗೆ ನೀವು ಕೂಡ ಹೆಣ್ಮಕ್ಳಾಗಿರೋರು ಕೂಡ ಒಂದು ಯೋಜನೆನ ಪಡ್ಕೋಬೋದು. ಇದನ್ನು ಎಷ್ಟು ಬರುತ್ತೆ? ನಾವು 10,000 ರೂಪಾಯಿ ಅಂದರೆ ಇದು ಯಾವಾಗಿಂದ ಸ್ಟಾರ್ಟ್ ಆಯಿತು ಅಂದರೆ 2006, 31/3/2006ನೇ ಇಸ್ವಿಯಿಂದ ಸ್ಟಾರ್ಟ್ ಆಯಿತು. 31 ಮಾರ್ಚು 2006ನೇ ಇಸ್ವಿ ನಂತರ ಹುಟ್ಟಿರೋಂಥ ಹೆಣ್ಮಕ್ಳಿಗೆ, ಎಲ್ಲ ಹೆಣ್ಮಕ್ಳಿಗೂ ಕೂಡ ಈ ಸೌಲಭ್ಯ ಲಭ್ಯವಿದೆ ಅಂತಲೇ ಹೇಳ್ಬೋದು. ಇದುವರೆಗೂ ಇದು ಎಷ್ಟು ಬರುತ್ತೆ? 18 ವರ್ಷದ ಮೇಲ್ಗಡೆ, ಅಂದರೆ ಹುಟ್ಟಿದಾಗಿಂದ ಹಿಡಿದು 18 ವರ್ಷದ ಮೇಲ್ಗಡೆ ಏನು ಹೆಣ್ಮಕ್ಳಿಗೆ ವಯಸ್ಸಾಗುತ್ತೆ, ಆಗ ನಾವು ಈ ಸೌಲಭ್ಯದ ಅರ್ಹರಾಗಿರ್ತೀವಿ. ಈ ಸೌಲಭ್ಯನ ಪಡ್ಕೊಳ್ಳೋದಕ್ಕೆ ಅರ್ಹರಾಗಿರ್ತೀವಿ. 1,00,097 ರೂಪಾಯಿನೋ ಬರುತ್ತೆ. 1 ಲಕ್ಷ ರೂಪಾಯಿ ಅಂತೂ ಕಂಪಲ್ಸರಿ ಬಂದೇ ಬರುತ್ತೆ ಈ ಒಂದು ಸ್ಕೀಮಲ್ಲಿ. 1 ಲಕ್ಷ ರೂಪಾಯಿ ಬಂತು ಅಂತ ಹೇಳಿದ್ರೆ ಅವ್ರ ಹೈಯರ್ ಎಜುಕೇಷನಿಗಾಗಿರ್ಬೋದು ಅಥವಾ ಮದುವೆಗಾಗಿರ್ಬೋದು, ಅವರ ಒಂದು ಇನ್ನೊಂದು ವ್ಯಾಪಾರ ಆಗಿರ್ಬೋದು, ವ್ಯವಹಾರ ಆಗಿರ್ಬೋದು, ಅಥವಾ ಅವ್ರ ಹೈಯರ್ ಸ್ಟಡೀಸ್ ಮಾಡ್ತೀವಿ ಅಂದರೆ ಅದಕ್ಕೆ ಕಂಟಿನ್ಯೂ ಮಾಡೋದಕ್ಕಾಗಿರ್ಬೋದು, ಎಲ್ಲದಕ್ಕೂ ಕೂಡ ಈ ಒಂದು ಹಣವನ್ನು ಬಳಸ್ಬೋದು. ಹೆಣ್ಮಕ್ಳು ಮಿನಿಮಮ್ 18 ವರ್ಷ ಏಜ್ ಆಗಿರಬೇಕು, ಆವಾಗ ಮಾತ್ರ ಈ ಸ್ಕೀಮಿನ ಅರ್ಹರಾಗಿರ್ತಾರೆ ಅಂತಲೇ ಹೇಳ್ಬೋದು. ಹುಟ್ಟಿದಾಗೇ ಮಾಡಿಸಿದ್ರೆ 18 ವರ್ಷ ಆದಮೇಲೆ ಅವರು ಆ ಹಣವನ್ನು ಪಡ್ಕೋಬೋದು. ನಾವು ಇದು ಯಾವುದೇ ಕಾರಣಕ್ಕೂ ಕೂಡ ಇದನ್ನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವರಾಗಿರ್ತಕ್ಕಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಹೇಳಿದ್ದಾರೆ. ಇದು ಯಾವುದೇ ರೀತಿಯಲ್ಲಿ ಕೂಡ ಇದು ಕ್ಲೋಸ್ ಆಗೋದಿಲ್ಲ. ಇದು ಆಲ್ರೆಡಿ ಇವಾಗ ಏನು ನಡೀತಾ ಇದೆ ಅದೇ ರೂಲ್ಸು, ಅದೇ ಪ್ರಕಾರನೇ ಇರುತ್ತೆ ಅಂತ. ಮಗು ಹುಟ್ಟಿ ಅದು ಸರ್ಕಾರಿ ಹಾಸ್ಪಿಟ್ಲಲ್ಲಿ ಹುಟ್ಟಲೇ ಇದ್ದರೂ ಕೂಡ ತಾಯಿ ಕಾರ್ಡಲ್ಲಿ ಎಲ್ಲ ಲಸಿಕೆಗಳನ್ನು ಹಾಕ್ಸಿರ್ಬೇಕು. ಆಮೇಲೆ ಶಾಲಾ ನೋಂದಣಿ ಆಗಿರಬೇಕು, ಶಾಲಾ ದಾಖಲಾತಿಗಳೆಲ್ಲನೂ ಕೂಡ ಇರಬೇಕು. ಅದು ಕರ್ನಾಟಕದ ಮಗುನೇ ಆಗಿರಬೇಕು, ಕರ್ನಾಟಕದಲ್ಲೇ ವಾಸಸ್ಥಾನ ಇರಬೇಕು. ಇಂತಹ ಮಕ್ಕಳಿಗೆ ಎಲ್ರಿಗೂ ಕೂಡ ಅದ್ರ ಏನು ರೂಲ್ಸ್ ಇರುತ್ತೆ ಅದೆಲ್ಲನೂ ಕೂಡ ಆಧಾರ್ ಕಾರ್ಡು, ತಂದೆ ತಾಯಿ ಆಧಾರ್ ಕಾರ್ಡ್ ಲಿಂಕ್ ಆಗಿರಬೇಕು. ಇದೆಲ್ಲ ರೂಲ್ಸ್ಗಳನ್ನು ಒಳಗೊಂಡಿರುವಂತಹ ಮಗುವಿಗೆ BPL ಕಾರ್ಡಿಗೂ ಕೂಡ ನೋಂದಣಿ ಆಗಿರಬೇಕು. ಅಂಥ ಮಗುವಿಗೆ, ಈ ಒಂದು ಹೆಣ್ಣು ಮಗುವಿಗೆ ಈ ಒಂದು ಸೌಲಭ್ಯ ಲಭ್ಯವಿರುತ್ತೆ ಅಂತಲೇ ಹೇಳ್ಬೋದು. ಈ ಮಾಹಿತಿ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡಿರೋರಿಗೂ ಕೂಡ ಧನ್ಯವಾದಗಳು. ಹಾಗೆ ಹೆಚ್ಚು ಹೆಚ್ಚು ಮಾಹಿತಿಗೋಸ್ಕರ ನನ್ನ ಚಾನಲ್ನ ಫಾಲೋ ಮಾಡಿ. Thank you.